ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದ ಮೀನುಗಾರರು ಸಂಕಷ್ಟವೊಂದನ್ನು ಎದುರಿಸ್ತಾ ಇದ್ದಾರೆ. ಇಲ್ಲಿನ ಕಡಲ ತೀರದಲ್ಲಿ ಬೃಹತ್ ಗಾತ್ರದ ಬಾರ್ಜ್ ಎಲ್ಲರಿಗೂ ವಿಲನ್ ಆಗಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ.
ಮೀನುಗಾರಿಕೆ ಮಾಡಲಾಗದೆ ಸಂಕಷ್ಟ, ಕಡಲ ಮಕ್ಕಳಿಗೆ ವಿಲನ್ ಆದ ಬಾರ್ಜ್. ಒಂದು ಕಡೆ ಕಡಲ ತೀರಕ್ಕೆ ಚಾಚಿ ನಿಂತಿರುವ ಬೃಹತ್ ಗಾತ್ರದ ಬಾರ್ಜ್, ಇನ್ನೊಂದೆಡೆ ಕಡಲ ತೀರದಲ್ಲಿ ಕಾಣುತ್ತಿರುವ ನೀರಾರು ಸಾಂಪ್ರದಾಯಿಕ ಪಾತಿ ದೋಣಿಗಳು. ಮೀನುಗಾರಿಕೆ ಮಾಡಲಾಗದೆ ಸುಮ್ಮನೆ ನಿಂತ ಕಡಲ ಮಕ್ಕಳು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಜಾಲಿಕೋಡಿಯಲ್ಲಿ ಜೂನ್ ಹದಿನೇಳರಂದು ಇಲ್ಲಿನ ಕಡಲ ತೀರದಲ್ಲಿ ಕೊಚ್ಚಿನ್ ಶಿಪ್ಯಾರ್ಡ್ ಹೆಸರಿನ ಬಾರ್ಜ್ ಒಂದು ತೇಲಿ ಬಂದಿತ್ತು. ಅಂದಿನಿಂದ ಇಂದಿನವರೆಗೆ ಈ ಬಾರ್ಜ್ ಮೀನುಗಾರರ ವಿಲನ್ ಆಗಿದೆ. ಯಾವುದೇ ರೀತಿಯಲ್ಲಿಯೂ ಪಾತಿ ದೋಣಿಗಳನ್ನು ಸಮುದ್ರಕ್ಕೆ ಒಯ್ಯಲು ಆಗುತ್ತಿಲ್ಲ. ಹೀಗಾಗಿ ಕಸಬು ನಡೆಸಲಾಗದೆ ಸಂಕಷ್ಟ ಎದುರಿಸುವಂತಾಗಿದೆ.
ನಮಗೆ ಹದಿನೇಳು ದಿವಸದಿಂದ ಇದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ನಾವು ದಿವಸಾಲು ಬೆಳಿಗ್ಗೆ ಸಂಜೆಗೆ ಹೊರಗೆ ಹೋಗೋರು, ದಿವಸಕ್ಕೆ ಐದುನೂರ ಸಾವಿರ ರೂಪಾಯಿ ದುಡಿಯೋರು, ಮೀನಿಗೆ ಹೋಗೋರು, ಐದುನೂರ ಸಾವಿರ ರೂಪಾಯಿ ನೋಡು. ಇದು ನಡು ಸೆಂಟರ್ ಬಂದು ನಿಂತ್ಕೊಂಡಿದ್ದೀವಿ, ಎಲ್ಲೂ ಜಾಗ ಇಲ್ದಿದ್ದ ಥರ ನೋಡಿ ಇಲ್ಲಿ ಬಂದು ನಿಂತ್ಕೊಂಡಿದೆ. ನಾವು ಇದೇ ರೂಟ್ ಬಿಟ್ಟರೆ ಮತ್ತೆಲ್ಲೂ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದರಿಂದ ನಮ್ಮ ಸಮಸ್ಯೆನ ಆಲಿಸಲಿಕ್ಕೆ ಮಿನಿಸ್ಟ್ರು ಸಹ ಒಂದು ದಿವಸನೂ ಸಹ ಹದಿನೇಳು ದಿವಸ ಆದರೂ ತೋರಿಸಲಿಲ್ಲ ಇಲ್ಲಿ ಬಂದು.
ಮುಖ ತೋರಿಸಲಿಲ್ಲ ಅವರು.
ಜಾಲಿಕೋಡಿ ಕಡಲ ತೀರದಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿಕ್ಕ ಚಿಕ್ಕ ಪಾತಿ ದೋಣಿಗಳಿವೆ. ಮಳೆಗಾಲದಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆಯನ್ನ ಇಲ್ಲಿ ಮೀನುಗಾರರು ನೆಚ್ಚಿಕೊಂಡಿದ್ದಾರೆ. ಮಳೆಗಾಲದಲ್ಲಿ ಸಮುದ್ರಕ್ಕಿಳಿದು ಮೀನು ಹಿಡಿದು ಬರ್ತಾರೆ. ಇದೇ ಈ ಭಾಗದವರಿಗೆ ಆದಾಯದ ಮೂಲ. ಆದರೆ ಈ ಬಾರ್ಜ್ ಎಲ್ಲದಕ್ಕೂ ಅಡ್ಡಿಯಾಗ್ತಿದೆ.
ಹದಿನೇಳು ದಿವಸ ಆಯ್ತಲ್ಲ, ಈಗ ಹದಿನೇಳು ದಿವಸ ಆಯಿತು. ಈಗ ನೋಡಿ ನಮ್ಮೆಲ್ಲರಿಗೂ ಸಹ ತುಂಬ ಇದೆ ಇದೆ ಏನಾದ್ರು ಇದ್ದರೆ ಇದೇ ದೊಂದಿಯಲ್ಲಿ ಏನೋ ಮಾಡ್ಕೊ ತಿನ್ಬ ತಿನ್ಬೋದು. ನಮ್ಮದು ನೋಡಿ ಈಗ ಈ ಒಂದು ಇನ್ನೂರು ಪಾತಿ ಮೇಲೆ ಉಂಟು ಇಲ್ಲೇ ಇಲ್ಲೇ ಉಂಟು. ಮತ್ತು ಆಚೆ ಈಚೆ ಇನ್ನೂರು ಮುನ್ನೂರು ದೋಣಿ ಆಚೆ ಈಚೆ ಎಲ್ಲ ಉಂಟು. ಈಗ ಈಗ ಇದು ಬಾರ್ಜ್ ಅಷ್ಟೇ ಬರ್ದಿರೆ ಇಲ್ಲಿ ತುಂಬ ಇಲ್ಲಿಂದ ಅಲ್ಲಿ ತನಕನೂ ಪೂರಾ ಪಾತಿನೇ ಇರುವುದಾಗಿತ್ತು ಇಲ್ಲಿ. ನಾವು ಇಲ್ಲಿ ತಹಸೀಲ್ ಆಫೀಸಿಗೆ ತಿಳಿಸಿದ್ದೇವೆ, ಕರಾವಳಿ ಕಾವಲು ಪಡೆಯವರು ತಿಳಿಸಿದ್ದೇವೆ, ಮತ್ತು ಪುನಃ ಮಿನಿಸ್ಟರ್ ತಿಳಿಸಿದ್ದೇವೆ, fisherman ಆಫೀಸಿಗೆ ತಿಳಿಸಿದ್ದೇವೆ ರವಿ ಸರ್ಗೆ. ಯಾರೂ ಸಹ ಅದ್ರ ಬಗ್ಗೆ ಏನೂ ಸಹ.
ಬಾರ್ಜ್ ಕಡಲ ತೀರಕ್ಕೆ ಬಂದು ಬಿದ್ದಿದ್ದರಿಂದ ಮೀನುಗಾರರು ದೋಣಿಗಳ ಮೂಲಕ ಮೀನು ಹಿಡಿಯಲು ಸಾಧ್ಯವಾಗ್ತಿಲ್ಲ. ಬೇರೆ ಕಡೆ ದೋಣಿಗಳನ್ನ ಇಟ್ಟುಕೊಳ್ಳಬೇಕೆಂದ್ರೂ ಆಗ್ತಿಲ್ಲ. ಈ ಭಾಗದ ಶಾಸಕರು ಮೀನುಗಾರಿಕಾ ಸಚಿವರಿದ್ದಾರೆ. ಹೀಗಾಗಿ ಸಂಬಂಧಪಟ್ಟ ಸಚಿವರು ಬಾರ್ಜ್ ತೆರವುಗೊಳಿಸಿ ಎಂದು ಇವರ ಒತ್ತಾಯವಾಗಿದೆ. ಶೇಷಗಿರಿ ಮುಂಡಳ್ಳಿ, republic Kannada.
Uttara Kannada ಜಿಲ್ಲೆಯ ಭಟ್ಕಳದ ಮೀನುಗಾರರು ಸಂಕಷ್ಟವೊಂದನ್ನು ಎದುರಿಸ್ತಾ ಇದ್ದಾರೆ. ಇಲ್ಲಿನ ಕಡಲ ತೀರದಲ್ಲಿ ಬೃಹತ್ ಗಾತ್ರದ ಬಾರ್ಜ್ ಎಲ್ಲರಿಗೂ ವಿಲನ್ ಆಗಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ.
ಮೀನುಗಾರಿಕೆ ಮಾಡಲಾಗದೆ ಸಂಕಷ್ಟ, ಕಡಲ ಮಕ್ಕಳಿಗೆ ವಿಲನ್ ಆದ ಬಾರ್ಜ್. ಒಂದು ಕಡೆ ಕಡಲ ತೀರಕ್ಕೆ ಚಾಚಿ ನಿಂತಿರುವ ಬೃಹತ್ ಗಾತ್ರದ ಬಾರ್ಜ್, ಇನ್ನೊಂದೆಡೆ ಕಡಲ ತೀರದಲ್ಲಿ ಕಾಣುತ್ತಿರುವ ನೀರಾರು ಸಾಂಪ್ರದಾಯಿಕ ಪಾತಿ ದೋಣಿಗಳು. ಮೀನುಗಾರಿಕೆ ಮಾಡಲಾಗದೆ ಸುಮ್ಮನೆ ನಿಂತ ಕಡಲ ಮಕ್ಕಳು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಜಾಲಿಕೋಡಿಯಲ್ಲಿ ಜೂನ್ ಹದಿನೇಳರಂದು ಇಲ್ಲಿನ ಕಡಲ ತೀರದಲ್ಲಿ ಕೊಚ್ಚಿನ್ ಶಿಪ್ಯಾರ್ಡ್ ಹೆಸರಿನ ಬಾರ್ಜ್ ಒಂದು ತೇಲಿ ಬಂದಿತ್ತು. ಅಂದಿನಿಂದ ಇಂದಿನವರೆಗೆ ಈ ಬಾರ್ಜ್ ಮೀನುಗಾರರ ವಿಲನ್ ಆಗಿದೆ. ಯಾವುದೇ ರೀತಿಯಲ್ಲಿಯೂ ಪಾತಿ ದೋಣಿಗಳನ್ನು ಸಮುದ್ರಕ್ಕೆ ಒಯ್ಯಲು ಆಗುತ್ತಿಲ್ಲ. ಹೀಗಾಗಿ ಕಸಬು ನಡೆಸಲಾಗದೆ ಸಂಕಷ್ಟ ಎದುರಿಸುವಂತಾಗಿದೆ.
ನಮಗೆ ಹದಿನೇಳು ದಿವಸದಿಂದ ಇದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ನಾವು ದಿವಸಾಲು ಬೆಳಿಗ್ಗೆ ಸಂಜೆಗೆ ಹೊರಗೆ ಹೋಗೋರು, ದಿವಸಕ್ಕೆ ಐದುನೂರ ಸಾವಿರ ರೂಪಾಯಿ ದುಡಿಯೋರು, ಮೀನಿಗೆ ಹೋಗೋರು, ಐದುನೂರ ಸಾವಿರ ರೂಪಾಯಿ ನೋಡು. ಇದು ನಡು ಸೆಂಟರ್ ಬಂದು ನಿಂತ್ಕೊಂಡಿದ್ದೀವಿ, ಎಲ್ಲೂ ಜಾಗ ಇಲ್ದಿದ್ದ ಥರ ನೋಡಿ ಇಲ್ಲಿ ಬಂದು ನಿಂತ್ಕೊಂಡಿದೆ. ನಾವು ಇದೇ ರೂಟ್ ಬಿಟ್ಟರೆ ಮತ್ತೆಲ್ಲೂ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದರಿಂದ ನಮ್ಮ ಸಮಸ್ಯೆನ ಆಲಿಸಲಿಕ್ಕೆ ಮಿನಿಸ್ಟ್ರು ಸಹ ಒಂದು ದಿವಸನೂ ಸಹ ಹದಿನೇಳು ದಿವಸ ಆದರೂ ತೋರಿಸಲಿಲ್ಲ ಇಲ್ಲಿ ಬಂದು.
ಮುಖ ತೋರಿಸ್ಲಿಲ್ಲ ಅವರು.
ಜಾಲಿಕೋಡಿ ಕಡಲ ತೀರದಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿಕ್ಕ ಚಿಕ್ಕ ಪಾತಿ ದೋಣಿಗಳಿವೆ. ಮಳೆಗಾಲದಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆಯನ್ನ ಇಲ್ಲಿ ಮೀನುಗಾರರು ನೆಚ್ಚಿಕೊಂಡಿದ್ದಾರೆ. ಮಳೆಗಾಲದಲ್ಲಿ ಸಮುದ್ರಕ್ಕಿಳಿದು ಮೀನು ಹಿಡಿದು ಬರ್ತಾರೆ. ಇದೇ ಈ ಭಾಗದವರಿಗೆ ಆದಾಯದ ಮೂಲ. ಆದರೆ ಈ ಬಾರ್ಜ್ ಎಲ್ಲದಕ್ಕೂ ಅಡ್ಡಿಯಾಗ್ತಿದೆ.
ಹದಿನೇಳು ದಿವಸ ಆಯ್ತಲ್ಲ, ಈಗ ಹದಿನೇಳು ದಿವಸ ಆಯಿತು. ಈಗ ನೋಡಿ ನಮ್ಮೆಲ್ಲರಿಗೂ ಸಹ ತುಂಬ ಇದೆ ಇದೆ ಏನಾದ್ರು ಇದ್ದರೆ ಇದೇ ದೊಂದಿಯಲ್ಲಿ ಏನೋ ಮಾಡ್ಕೊ ತಿನ್ಬ ತಿನ್ಬೋದು. ನಮ್ಮದು ನೋಡಿ ಈಗ ಈ ಒಂದು ಇನ್ನೂರು ಪಾತಿ ಮೇಲೆ ಉಂಟು ಇಲ್ಲೇ ಇಲ್ಲೇ ಉಂಟು. ಮತ್ತು ಆಚೆ ಈಚೆ ಇನ್ನೂರು ಮುನ್ನೂರು ದೋಣಿ ಆಚೆ ಈಚೆ ಎಲ್ಲ ಉಂಟು. ಈಗ ಈಗ ಇದು ಬಾರ್ ಜಾಸ್ತಿ ಬರ್ದಿರೆ ಇಲ್ಲಿ ತುಂಬ ಇಲ್ಲಿಂದ ಅಲ್ಲಿ ತನಕನೂ ಪೂರಾ ಪಾತಿನೇ ಇರುವುದಾಗಿತ್ತು ಇಲ್ಲಿ. ನಾವು ಇಲ್ಲಿ ತಹಸೀಲ್ ಆಫೀಸಿಗೆ ತಿಳಿಸಿದ್ದೇವೆ, ಕರಾವಳಿ ಕಾವಲು ಪಡೆಯವರು ತಿಳಿಸಿದ್ದೇವೆ, ಮತ್ತು ಪುನಃ ಮಿನಿಸ್ಟರ್ ತಿಳಿಸಿದ್ದೇವೆ, fisherman ಆಫೀಸಿಗೆ ತಿಳಿಸಿದ್ದೇವೆ ರವಿ ಸರ್ಗೆ. ಯಾರೂ ಸಹ ಅದ್ರ ಬಗ್ಗೆ ಏನೂ ಸಹ.
ಬಾರ್ಜ್ ಕಡಲ ತೀರಕ್ಕೆ ಬಂದು ಬಿದ್ದಿದ್ದರಿಂದ ಮೀನುಗಾರರು ದೋಣಿಗಳ ಮೂಲಕ ಮೀನು ಹಿಡಿಯಲು ಸಾಧ್ಯವಾಗ್ತಿಲ್ಲ. ಬೇರೆ ಕಡೆ ದೋಣಿಗಳನ್ನ ಇಟ್ಟುಕೊಳ್ಳಬೇಕೆಂದ್ರೂ ಆಗ್ತಿಲ್ಲ. ಈ ಭಾಗದ ಶಾಸಕರು ಮೀನುಗಾರಿಕಾ ಸಚಿವರಿದ್ದಾರೆ. ಹೀಗಾಗಿ ಸಂಬಂಧಪಟ್ಟ ಸಚಿವರು ಬಾರ್ಜ್ ತೆರವುಗೊಳಿಸಿ ಎಂದು ಇವರ ಒತ್ತಾಯವಾಗಿದೆ. Sheshagiri Mundalli, Republic Kannada.
Uttara Kannada ಜಿಲ್ಲೆಯ ಭಟ್ಕಳದ ಮೀನುಗಾರರು ಸಂಕಷ್ಟವೊಂದನ್ನು ಎದುರಿಸ್ತಾ ಇದ್ದಾರೆ. ಇಲ್ಲಿನ ಕಡಲ ತೀರದಲ್ಲಿ ಬೃಹತ್ ಗಾತ್ರದ ಬಾರ್ಜ್ ಎಲ್ಲರಿಗೂ ವಿಲನ್ ಆಗಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ.
ಮೀನುಗಾರಿಕೆ ಮಾಡಲಾಗದೆ ಸಂಕಷ್ಟ, ಕಡಲ ಮಕ್ಕಳಿಗೆ ವಿಲನ್ ಆದ ಬಾರ್ಜ್. ಒಂದು ಕಡೆ ಕಡಲ ತೀರಕ್ಕೆ ಚಾಚಿ ನಿಂತಿರುವ ಬೃಹತ್ ಗಾತ್ರದ ಬಾರ್ಜ್, ಇನ್ನೊಂದೆಡೆ ಕಡಲ ತೀರದಲ್ಲಿ ಕಾಣುತ್ತಿರುವ ನೀರಾರು ಸಾಂಪ್ರದಾಯಿಕ ಪಾತಿ ದೋಣಿಗಳು. ಮೀನುಗಾರಿಕೆ ಮಾಡಲಾಗದೆ ಸುಮ್ಮನೆ ನಿಂತ ಕಡಲ ಮಕ್ಕಳು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಜಾಲಿಕೋಡಿಯಲ್ಲಿ ಜೂನ್ ಹದಿನೇಳರಂದು ಇಲ್ಲಿನ ಕಡಲ ತೀರದಲ್ಲಿ ಕೊಚ್ಚಿನ್ ಶಿಪ್ಯಾರ್ಡ್ ಹೆಸರಿನ ಬಾರ್ಜ್ ಒಂದು ತೇಲಿ ಬಂದಿತ್ತು. ಅಂದಿನಿಂದ ಇಂದಿನವರೆಗೆ ಈ ಬಾರ್ಜ್ ಮೀನುಗಾರರ ವಿಲನ್ ಆಗಿದೆ. ಯಾವುದೇ ರೀತಿಯಲ್ಲಿಯೂ ಪಾತಿ ದೋಣಿಗಳನ್ನು ಸಮುದ್ರಕ್ಕೆ ಒಯ್ಯಲು ಆಗುತ್ತಿಲ್ಲ. ಹೀಗಾಗಿ ಕಸಬು ನಡೆಸಲಾಗದೆ ಸಂಕಷ್ಟ ಎದುರಿಸುವಂತಾಗಿದೆ.
ನಮಗೆ ಹದಿನೇಳು ದಿವಸದಿಂದ ಇದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ನಾವು ದಿವಸಾಲು ಬೆಳಿಗ್ಗೆ ಸಂಜೆಗೆ ಹೊರಗೆ ಹೋಗೋರು, ದಿವಸಕ್ಕೆ ಐದುನೂರ ಸಾವಿರ ರೂಪಾಯಿ ದುಡಿಯೋರು, ಮೀನಿಗೆ ಹೋಗೋರು, ಐದುನೂರ ಸಾವಿರ ರೂಪಾಯಿ ನೋಡು. ಇದು ನಡು ಸೆಂಟರ್ ಬಂದು ನಿಂತ್ಕೊಂಡಿದ್ದೀವಿ, ಎಲ್ಲೂ ಜಾಗ ಇಲ್ದಿದ್ದ ಥರ ನೋಡಿ ಇಲ್ಲಿ ಬಂದು ನಿಂತ್ಕೊಂಡಿದೆ. ನಾವು ಇದೇ ರೂಟ್ ಬಿಟ್ಟರೆ ಮತ್ತೆಲ್ಲೂ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದರಿಂದ ನಮ್ಮ ಸಮಸ್ಯೆನ ಆಲಿಸಲಿಕ್ಕೆ ಮಿನಿಸ್ಟ್ರು ಸಹ ಒಂದು ದಿವಸನೂ ಸಹ ಹದಿನೇಳು ದಿವಸ ಆದರೂ ತೋರಿಸಲಿಲ್ಲ ಇಲ್ಲಿ ಬಂದು.
ಮುಖ ತೋರಿಸ್ಲಿಲ್ಲ ಅವರು.
ಜಾಲಿಕೋಡಿ ಕಡಲ ತೀರದಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿಕ್ಕ ಚಿಕ್ಕ ಪಾತಿ ದೋಣಿಗಳಿವೆ. ಮಳೆಗಾಲದಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆಯನ್ನ ಇಲ್ಲಿ ಮೀನುಗಾರರು ನೆಚ್ಚಿಕೊಂಡಿದ್ದಾರೆ. ಮಳೆಗಾಲದಲ್ಲಿ ಸಮುದ್ರಕ್ಕಿಳಿದು ಮೀನು ಹಿಡಿದು ಬರ್ತಾರೆ. ಇದೇ ಈ ಭಾಗದವರಿಗೆ ಆದಾಯದ ಮೂಲ. ಆದರೆ ಈ ಬಾರ್ಜ್ ಎಲ್ಲದಕ್ಕೂ ಅಡ್ಡಿಯಾಗ್ತಿದೆ.
ಹದಿನೇಳು ದಿವಸ ಆಯ್ತಲ್ಲ, ಈಗ ಹದಿನೇಳು ದಿವಸ ಆಯಿತು. ಈಗ ನೋಡಿ ನಮ್ಮೆಲ್ಲರಿಗೂ ಸಹ ತುಂಬ ಇದೆ ಇದೆ ಏನಾದ್ರು ಇದ್ದರೆ ಇದೇ ದೊಂದಿಯಲ್ಲಿ ಏನೋ ಮಾಡ್ಕೊ ತಿನ್ಬ ತಿನ್ಬೋದು. ನಮ್ಮದು ನೋಡಿ ಈಗ ಈ ಒಂದು ಇನ್ನೂರು ಪಾತಿ ಮೇಲೆ ಉಂಟು ಇಲ್ಲೇ ಇಲ್ಲೇ ಉಂಟು. ಮತ್ತು ಆಚೆ ಈಚೆ ಇನ್ನೂರು ಮುನ್ನೂರು ದೋಣಿ ಆಚೆ ಈಚೆ ಎಲ್ಲ ಉಂಟು. ಈಗ ಈಗ ಇದು ಬಾರ್ ಜಾಸ್ತಿ ಬರ್ದಿರೆ ಇಲ್ಲಿ ತುಂಬ ಇಲ್ಲಿಂದ ಅಲ್ಲಿ ತನಕನೂ ಪೂರಾ ಪಾತಿನೇ ಇರುವುದಾಗಿತ್ತು ಇಲ್ಲಿ. ನಾವು ಇಲ್ಲಿ ತಹಸೀಲ್ ಆಫೀಸಿಗೆ ತಿಳಿಸಿದ್ದೇವೆ, ಕರಾವಳಿ ಕಾವಲು ಪಡೆಯವರು ತಿಳಿಸಿದ್ದೇವೆ, ಮತ್ತು ಪುನಃ ಮಿನಿಸ್ಟರ್ ತಿಳಿಸಿದ್ದೇವೆ, fisherman ಆಫೀಸಿಗೆ.